ಓಂ ನಮಃ ಶಿವಾಯ. ತಂತ್ರಮಂತ್ರ ಯಂತ್ರ ಜಗತ್ತಲ್ಲಿ ಕೂದಲಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನವನ್ನು ಕೊಟ್ಟಿದ್ದಾರೆ. ಕೂದಲನ್ನು ಬಳಸ್ಕೊಂಡ್ಬಿಟ್ಟು ನಾನಾ ಯಂತ್ರಮಂತ್ರ ತಂತ್ರ ಕ್ರಿಯೆಗಳನ್ನು ಮಾಡಲಾಗುತ್ತೆ. ಅದೇ ರೀತಿ ಒಬ್ಬ ವ್ಯಕ್ತಿಯ ಕೂದಲನ್ನು ಬಳಸ್ಕೊಂಡು ಪತಿ ವಶೀಕರಣವನ್ನು ಹೇಗೆ ನಮ್ಮಲ್ಲಿ ನಾವು ಮಾಡಲಾಗುತ್ತೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇವತ್ತು ಕೊಡ್ತೀನಿ. ಇದು ಸರಳವಾಗಿರ್ತಕ್ಕಂಥ ಕ್ರಿಯೆ. ನಮಗೆ ಸಾಕಷ್ಟು ಜನ ಕರೆ ಮಾಡ್ತಾರೆ, ಸಾಕಷ್ಟು ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾರೆ, ಪತಿ ಕ ವಶೀಕರಣವನ್ನು ಮಾಡೋದಕ್ಕೆ ಮಾಡೋದಕ್ಕೆ ಏನಾದರೂ ಸರಳವಾಗಿರ್ತಕ್ಕಂತಹ ಕ್ರಿಯೆ ಬಗ್ಗೆ ಹೇಳಿ ಅಂತೇಳಿ. ಅಂಥವ್ರಿಗೋಸ್ಕರ ನಮ್ಮಲ್ಲಿ ಈ ಒಂದು ಕ್ರಿಯೆಯನ್ನು ಮಾಡಲಾಗುತ್ತೆ ಅಥವಾ ಮಾಡಿಸಲಾಗುತ್ತೆ. ಈ ಪತಿಗೆ ವಶೀಕರಣದ ಯಾವಾಗೆಲ್ಲ ಮಾಡ್ಬೋದು ಅಥವಾ ಯಾವ ಕಾರಣಕ್ಕೋಸ್ಕರ ಮಾಡಲಾಗುತ್ತೆ? ಯಾರ ಪತಿ ಪತ್ನಿ ಮಧ್ಯದಲ್ಲಿ ಸಂಬಂಧದಲ್ಲಿ ಏನಾದರೂ ಬಿರುಕು ಬಿಟ್ಟಾಗ, ಇಂಬ್ಯಾಲೆನ್ಸ್ ತುಂಬ ಇದ್ದಾಗ, ಸದಾ ಜಗಳ, ಇಬ್ಬರ ಮಧ್ಯದಲ್ಲಿ ಜಗಳ, ಕ್ಲೇಶ, ಹೊಡೆದಾಟ ಬಡದಾಟ ಈ ಥರ ಸಂದರ್ಭಗಳು ಬಂದಾಗ, ಅಥವಾ ಆ ಪತಿ ಮೂರನೇ ಯಾವುದೋ ವ್ಯಕ್ತಿಯ ಜೊತೆ ಸಂಬಂಧಗಳನ್ನ ಇಟ್ಕೊಂಡಿದ್ದಾರೆ, ಅಥವಾ ಮೂರನೇ ವ್ಯಕ್ತಿಯ ಮಾತನ್ನು ಕೇಳ್ಕೊಂಡ್ಬಿಟ್ಟು ಮನೆಯಲ್ಲಿ ಸದಾ ಜಗಳ, ಮನಸ್ತಾಪಗಳು, ಇಬ್ಬರ ಮಧ್ಯೆ ಪ್ರೀತಿ ದಾಂಪತ್ಯದಲ್ಲಿ ಬಿರುಕುಂಟಾಗಿದ್ದಾಗ ಈ ಒಂದು ಕ್ರಿಯೆಯನ್ನು ನಮ್ಮಲ್ಲಿ ಸಲಹೆಗಳನ್ನು ಕೊಡ್ತೀವಿ. ಇದಕ್ಕೆ ಮಾಡಬೇಕಾಗಿರೋದೇನು, ಆ ಪತ್ನಿ ಅಥವಾ ಆ ಸ್ತ್ರೀ ಆ ವ್ಯಕ್ತಿಯ ತಲೆಯ ಕೂದಲನ್ನು ಸಂಗ್ರಹಿಸಬೇಕು. ಸಂಗ್ರಹಿಸಿ ಅವರೇ ಮನೆಯಲ್ಲಿ ಮಾಡ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ಕ್ರಿಯೆ ಇದು. ಅದನ್ನ ಆ ಕ್ರಿಯೆ ಏನು ಎತ್ತ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಹೇಳೋದಾದರೆ, ಈ ಒಂದು ಕ್ರಿಯೆಯನ್ನು ಆ ಸ್ತ್ರೀ ಶುಕ್ರವಾರ ಅಥವಾ ಗುರುವಾರದಂದು ಮಾಡಬೇಕು ಮಾಡಬೇಕಾಗತ್ತೆ. ಇನ್ನು ಒಂದು ಸರಿ ಮಾಡಿದರೂ ಸಾಕು. ಏನು ಮಾಡಬೇಕು, ಗುರುವಾರ ರಾತ್ರಿ ಅಥವಾ ಶುಕ್ರವಾರ ರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆಗೆ ಆ ಪತಿಯ ನೆತ್ತಿಯ ಮೇಲಿರ್ತಕ್ಕಂಥ ಒಂದು ಎಂಟು ಹತ್ತು ಕೂದಲು ಅಥವಾ ನೀವು ಐದಾರು ಕೂದಲನ್ನು ಕತ್ತರಿಸ್ಕೋಬೇಕು. ಅಥವಾ ಉಪಾಯವಾಗಿ ಕತ್ತರಿಸ್ಬಿಟ್ಟು ಅದನ್ನು ಒಂದು ಬಿಳಿ ಬಟ್ಟೆ ಅಥವಾ ಬಿಳಿಯ ಪೇಪರಲ್ಲಿ ಹಾಕಿ ಅದನ್ನು ಸುತ್ತಿಟ್ಬಿಟ್ಟು ಮಡಚಿ ಯಾವ್ದಾರು ಒಂದು ಕಣ್ಣಿಗೆ ಕಾಣದಾಗಿರ್ತಕ್ಕಂಥ ಜಾಗದಲ್ಲಿ ಇಡಬೇಕು. ಅದು ತನ್ನ ಪತಿ ಅಥವಾ ತನ್ನ ಗಂಡ ಇರ್ತಾರೆ, ಅವರ ಕಣ್ಣಿಗೆ ಬೀಳದಂಥ ಒಂದು ಜಾಗದಲ್ಲಿ ಅದನ್ನು ತೆಗೆದಿಡಬೇಕು. ಇದು ಇಷ್ಟು ಸರಳವಾಗಿರ್ತಕ್ಕಂಥ ಕ್ರಿಯೆ ಇದು. ತೆಗೆದಿಡಬೇಕು. ಒಂದಷ್ಟು ದಿನಗಳಾದ ನಂತರ ಆ ಒಂದು ಕೂದಲನ್ನು ಮನೆಯ ಏನು ಮೇನ್ ಡೋರ್ ಇರುತ್ತೆ, ಮೇನ್ ಡೋರಿಂದ ಮುಂದೆ ಏನು ಹೊರಾಂಗಣ ಅಂತ ಕರಿತೀವಿ, ಆ ಜಾಗದಲ್ಲಿ ಅದನ್ನು ಸುಟ್ಟು ಕಾಲಿಂದ ತುಳಿದುಬಿಟ್ಟು ಅದನ್ನು ಮನೆಯಿಂದ ಹೊರಗಡೆ ಅಥವಾ ಆ ಅಂಗಳದಿಂದ ಹೊರಗಡೆ ಬಿಸಾಕಬೇಕು.
ಇದೊಂದು ಕ್ರಿಯೆ. ಈ ಕ್ರಿಯೆ ಮಾಡೋದ್ರಿಂದ ಏನಾಗುತ್ತೆ, ಆ ಬಿರುಕೆಲ್ಲ ದೂರ ಆಗುತ್ತೆ, ಇಬ್ಬರು ಮನಸ್ತಾಪ ಜಗಳಗಳು ದೂರ ಆಗ್ತಾ ಹೋಗ್ತಾವು. ಜೊತೆಲಿ ಆ ಮೂರನೇ ವ್ಯಕ್ತಿ ಜೊತೆ ಏನು ಸಂಬಂಧ ಇಟ್ಕೊಂಡಿರ್ತಾರೆ ಆ ಸಂಬಂಧಗಳು ನಿಂತು ಹೋಗುತ್ತೆ, ಅಥವಾ ಆ ವ್ಯಕ್ತಿ ಹೇಳೋದನ್ನ ಇವ್ರು ಕೇಳೋದು ನಿಲ್ಲಿಸ್ತಾರೆ. ಜೊತೆಯಲ್ಲಿ ಇವರ ಮದ್ ಇಬ್ಬರ ಮಧ್ಯದಲ್ಲಿ ಏನು ಸಂಬಂಧ ಇರುತ್ತೆ, ವೈವಾಹಿಕ ಸಂಬಂಧ, ದಾಂಪತ್ಯ, ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಪತಿಗೆ ತನ್ನ ಪತ್ನಿಯ ಮೇಲೆ ಪ್ರೀತಿ ಹೆಚ್ಚಾಗ್ತಾ ಹೋಗುತ್ತೆ. ಆ ಸಂಬಂಧ ಪುನಃ ಗಟ್ಟಿಯಾಗಿ ಯಾವುದೇ ರೀತಿಯ ಇಂಬ್ಯಾಲೆನ್ಸ್ಗಳು ದೂರ ಆಗಿ ಮತ್ತೆ ಸ್ವಃ ಪುನಃ ಬ್ಯಾಲೆನ್ಸ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದು ಒಂದು ಸರಳವಾಗಿರ್ತಕ್ಕಂಥ ಕ್ರಿಯೆ ನಮ್ಮಲ್ಲಿ ಮಾಡ್ತಕ್ಕಂಥದ್ದು. ಯಾರು ನಮ್ಮ ವಿಡಿಯೋಗಳು ನೋಡ್ತಾ ಇದ್ದೀರಿ ಅಥವಾ ನಮ್ಮ ಏನು ಹೇಳಿರ್ತಕ್ಕಂಥ ಕ್ರಿಯೆಗಳ ಬಗ್ಗೆ ಶ್ರದ್ಧಾ, ನಂಬಿಕೆ, ವಿಶ್ವಾಸಗಳಿದ್ದಾವೋ ಅಂಥವರಿಗೋಸ್ಕರ ನಾವು ಈ ಒಂದು ಕ್ರಿಯೆಯನ್ನು ಇವತ್ತು ಈ ವಿಡಿಯೋ ಮುಖಾಂತರ ಹೇಳಿದ್ದೀನಿ. ಯಾರಿಗಾದರೂ ಸಂದೇಹಗಳು, ಪ್ರಶ್ನೆಗಳು ಈ ಒಂದು ಕ್ರಿಯೆ ಮೇಲೆ ಸಂ ಪ್ರಶ್ನೆಗಳಿದ್ದರೆ ಅಥವಾ ಸಂದೇಹಗಳಿತ್ತು ಅಂತೇಳಿದರೆ, ಏನಾದರೂ ಗೊತ್ತಾಗಲಿಲ್ಲ ಅಂತೇಳಿದರೆ ನನ್ನ ನಮ್ಮ mobile number seven zero double two zero seven zero two eight seven ಈ ನಂಬರಿಗೆ ಕರೆ ಮಾಡಿಬಿಟ್ಟು ಈ ಒಂದು ಕ್ರಿಯೆ ಮೇಲೆ ಏನಾದರೂ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ ಅದನ್ನು ಬಗೆಹರಿಸ್ಕೊಳ್ಬೋದು. ಇದನ್ನು ಹೊರತುಪಡಿಸಿ ಮತ್ತು ಅನೇಕ ರೀತಿಯ ನಮ್ಮಲ್ಲಿ ತಂತ್ರ ತಂತ್ರಕ್ರಿಯೆಗಳು ಸರಳವಾಗಿ ಮಾಡತಕ್ಕಂಥವು, ಮನೆಯಲ್ಲೇ ಮಂತ್ರ ಪ್ರಯೋಗಗಳು ಮನೆಯಲ್ಲೇ ಮಾಡ್ತಕ್ಕಂಥವು ಗೃಹಸ್ಥರಿಗೆ ಅಂಥವು ಸಾಕಷ್ಟಿದ್ದಾವೆ. ಅಂಥ ಕ್ರಿಯೆಯ ಬಗ್ಗೆ ಮತ್ತೇನಾದ್ರು ಹೆಚ್ಚಿನ ಮಾಹಿತಿಗಳು ಬೇಕು ಅಂತೇಳಿದರೆ ಆ ವಿಷಯನೂ ಸಹ ನೀವು ಕರೆ ಮಾಡಿ ತಿಳ್ಕೊಬೋದು. ಕಾರಣ ಪ್ರತಿಯೊಂದು ನಾವು ಯೂಟ್ಯೂಬಲ್ಲಿ ಹೇಳೋದಕ್ಕೆ ಮಾಡೋದಕ್ಕೆ ಯೂಟ್ಯೂಬ್.